darshan ಒಂದು ಬಕೆಟ್ ಹಿಡಿತಾರೆ ರಕ್ಷಕ್ಕು, ಇದು rakshakbullet ಅಲ್ಲ ಬಕೆಟ್.
ನಮ್ಮಪ್ಪ ಬುಲೆಟ್ ಅನ್ನೋದು ಒಂದು ಬ್ರ್ಯಾಂಡ್, ನಾನು ಯಾರಿಗೂ ಬಕೆಟ್ ಇಟ್ಕೊಂಡು ಬರ್ಸೋದ್ ಬೇಕಾಗಿಲ್ಲ.
ಯಾವ ಏನ್ ದೊಡ್ಡ ಸಾಧನೆ ಮಾಡಿದಂತ ಬಾಡಿಗಾಡಬೇಕು, ಯಾವ ಶತ್ರುಗಳಿರ್ತಾರೆ ಇವರಿಗೆ ಮಾಡಿರಲ್ಲ,
ಕೆಲವ್ರು ಸಿನಿಮಾನೇ ಮಾಡಿಲ್ಲ ಆರ್ಟಿಸ್ಟ್ ಮಕ್ಳುಗಳು, ಅಂಥವ್ರಿಗೆ ಪ್ರೊಟೆಕ್ಷನ್ ಕೊಡ್ತೀರಾ ಮತ್ತೆ ನೀವು ಅದನ್ನೇನಂತೀರಾ?
ಪ್ರೊಡಕ್ಷನ್ ಕೊಡ್ತಾರೆ. ಒಂದು ಮಾಡೋದು ಒಂದು ಸಿನಿಮಾಗೆ ಎಷ್ಟೊಂದು ಬಿಲ್ಡಪ್ ಬೇಕಾ?
ಇವಾಗ ರಕ್ಷಕ್ ಅವ್ರ ಅಪ್ಪ ಇದ್ದಿದ್ರೆ ಇಷ್ಟಲ್ಲಿ ಲಾಂಚ್ ಆಗ್ಬಿಟ್ಟಿರೋನು.
ಹೌದು, ಇಷ್ಟೊತ್ತಿಗೆ ಏನೋ ಒಂದು
ಇಷ್ಟಲ್ಲೂ ನಮ್ಮ ಮನೆ ಮುಂದೆ ಪ್ರೊಡ್ಯೂಸರ್ಗಳು ನಿಂತಿರೋದು. darshan ಪಕ್ಕದಲ್ಲಿ ಬುಲೆಟ್ ನಿಂತ್ಕೊಂಡ್ರೆ ಗುರು ಸೂಪರ್ ಅಂತ ಜನಗಳು ಎಲ್ಲಿದ್ದಾರೆ.
ಅದೆಲ್ಲ ಮಾತಾಡಿದಾಗ ಕೆಲವು ಕಮೆಂಟ್ಗಳನ್ನ ನಾನು ನೋಡಿದಾಗ ಯಾವ ರೀತಿ ಬರುತ್ತೆ ಅಂದ್ರೆ, ಓ ಇವರು darshan ಒಂದು ಬಕೆಟ್ ಹಿಡಿತಾರೆ ರಕ್ಷಕ್ಕು, ಇದು rakshakbullet ಅಲ್ಲ ಬಕೆಟ್ ಅನ್ನೋ ಕಮೆಂಟ್ ಎಲ್ಲ ಹಾಕ್ತಾ ಇದ್ದಾರೆ. ಅಂತವ್ರಿಗೆ ಏನ್ ಹೇಳ್ಬೋದು?
ಅದನ್ನ ಹೇಳಿಲ್ಲ ಅವಾಗ್ಲೇ, ಅಂತವ್ರಿಗೆಲ್ಲ ಉತ್ತರ ಕೊಟ್ಕೊಂಡು ಕೂತ್ಕೊಂಡ್ರೆ ನಮಗ್ ಬಿಳಿ ಗಡ್ಡ ಬಿಳಿ ಕೂದಲು ವಯಸ್ಸಾಗ್ಬಿಟ್ಟಿರ್ತದೆ ಅಷ್ಟೊತ್ತಿಗೆ.
ಹ್ಮ್
ಕಮೆಂಟ್ ಎಲ್ಲ ರಿಪ್ಲೈನು ಕೊಡಬಾರ್ದು, ಅದ್ ನೋಡಕ್ಕೂ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೇನು ಕಿಸಕ್ಕಾಗಿರಲ್ವಲ್ಲ, ಅವ್ರಿಗೇನು ಮಾಡಕ್ಕಾಗಿರಲ್ಲ, ಅವ್ರ ಕೆಲಸ ಅವ್ರೇನು ದಬಾಕಕ್ಕಾಗಿರಲ್ವಲ್ಲ.
ಹ್ಮ್
ಆ ಫ್ರಸ್ಟ್ರೇಷನ್ ಎಲ್ಲ ತುಂಬಾ ಪಾಪ ಇಲ್ಲ ಆಗ್ತಾರೆ.
ಹ್ಮ್
ನಾವು ಬೆಳೀತಾ ಇದೀವಿ ಅನ್ನೋ ಫ್ರಸ್ಟ್ರೇಷನ್ ಇಲ್ಲಿಗೆ ತೊಗೊಂಬಂದಾಕೆ ಒಂದ್ ಕಮೆಂಟ್ ಹಾಕ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಕಮೆಂಟ್ ಹಾಕಕ್ಕೆ 100 ರೂಪಾಯಿ ಕೊಡೋದ್ ಬೇಕಾಗಿಲ್ಲ. ಸುಮ್ಮನೆ ಒಂದ್ ವೈಫೈ ಇರುತ್ತೆ, ಒಂದ್ ಡೇಟಾ ಇರುತ್ತೆ, ಉಜ್ಜಾಡ್ತಾರೆ, ಒಂದ್ 10 ಕಮೆಂಟ್ಗಳು ಹಾಕೊಂಡು ಹೋಗ್ತಾರೆ. ಪಾಪ ಓದೋರು ಓದ್ತಾರಲ್ಲ, ಅವರು ಕೆಲ್ಸ ಇರಲ್ಲ ಅರ್ಧ ತರ ಓದೋರು ಕಮೆಂಟ್ಸ್ಗಳು ಓದೋರು ಅವರು ಕೆಲ್ಸ ಇರಲ್ಲ.
ಹ್ಮ್ ಹ್ಮ್ ಅಂದ್ರೆ ನೀವು ಯಾವುದೇ ರೀತಿಲಿ darshan ಅವ್ರಿಗೆ ಒಂದು ಬಕೆಟ್ ಹಿಡಿಯಂತ ಕೆಲಸಗಳನ್ನ ಯಾವ್ದು ಮಾಡ್ತಾ ಇಲ್ಲ ಅಂತ ನೇರವಾಗಿ ಹೇಳ್ಬೋದು.
ಏನಕ್ಕೆ ಹಿಡಿಬೇಕು? ನಮ್ಮ ಅಪ್ಪನೇ ಒಂದು ಬ್ರ್ಯಾಂಡು ಸ್ವಾಮಿ, ನಮ್ಮ ಅಪ್ಪನೇ ಬುಲೆಟ್ ಅನ್ನೋದೇ ಒಂದು ಬ್ರ್ಯಾಂಡು. ನಾನು ಯಾರಿಗೂ ಬಕೆಟ್ ಹಿಡ್ಕೊಂಡು ಬರ್ಸೋದ್ ಬೇಕಾಗಿಲ್ಲ.
ಹೌದು.
ಪ್ರೀತಿ ಅಭಿಮಾನ ಅಷ್ಟೇ ಅದು ಬಾಸ್ ಮೇಲೆ ಇರೋದು. ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಒಂದು ಮಸಾಲ ಟಾಕೀಸ್ ಒಂದು ಶೋಗೆ ಹೋಗ್ತೀನಿ, ಅಲ್ಲೂ ಹೇಳಿದ್ದೆ ನಾನು dboss ಅಭಿಮಾನಿ ಅಂತ.
ಹ್ಮ್
ಇವತ್ತಿಗೂ ಹೇಳಿದೀನಿ, ಮುಂದಕ್ಕೂ ಹೇಳ್ತೀನಿ.
ಹ್ಮ್
ಅವತ್ತು ಫ್ಯಾಮಿಲಿ ಅಂತ ಹೇಳಿದೆ, ಇವತ್ತು ಫ್ಯಾಮಿಲಿ ಅಂತ ಹೇಳ್ತೀನಿ, ಮುಂದಕ್ಕೂ ಫ್ಯಾಮಿಲಿ ಅಂತ ಹೇಳ್ತೀನಿ.
ಈಗ ಅವ್ರ ಜೊತೆ ನಿಮ್ಗೆ ಒಡನಾಟ ಇದೆಯಾ ಇವತ್ತು?
ಅಂದ್ರೆ ನನ್ನ ಬಗ್ಗೆ ತಿಳ್ಕೊಂಡು ಮಾತಾಡ್ತಾ ಇರ್ತಾರೆ ಒಂದಷ್ಟು, ನಾವು ತಿಳ್ಕೊಂತಾ ಇರ್ತೀನಿ ಅಷ್ಟೇ. ನಾನೇನಾದ್ರು ಒಂದು ಬೇಕು, ಒಂದು ಕೆಲಸ ಅನ್ನೋದು ನಾನು ಮಾಡಿದ್ರೆ ಅವ್ರ ಮುಂದೆ ಹೋಗಿ ನಿಂತ್ಕೊಳ್ಳೋಕೆ ನನಗೂ ಒಂದು ಧೈರ್ಯ ಇರುತ್ತೆ, ನನಗೂ ಒಂದು ಖುಷಿ ಅನ್ನೋದಿರುತ್ತೆ.
ಅಂದ್ರೆ ಕೈಯಲ್ಲಿ ಒಂದು ತೂಕ ಇರಬೇಕು.
ಒಂದ್ ಕೆಲಸ ಅನ್ನೋದು ಇರ್ಬೇಕು ನನ್ನ ಕೈಲೂ.
ಹ್ಮ್
ನಾನು ಏನೂ ಮಾಡ್ದಿರ ಅವ್ರ ಪರ ಹೋಗಿ ಅವ್ರ ಜೊತೆ ಹೋಗಿ ನಿಂತ್ಕೊಂಡಾಗ ಏನ್ ಅನ್ಸ್ಬಿಡುತ್ತೆ ಅಂತ ಹೇಳಿದ್ರೆ ಅದು ಅನ್ಕೊಂತಾರೆ ಅವ್ನು ಬಕೆಟ್ ಹಿಡಿತಿದ್ದಾನೆ ಅಂತ.
ಓಕೆ ಓಕೆ.
ಆಯ್ತಾ?
ನಾನೇ ಒಂದು ಸ್ಥಾನಮಾನಕ್ಕೆ ಬಂದ್ಮೇಲೆ ಜೊತೆಲಿ ನಿಂತಾಗ್ಲೇ ಬೇರೆ ಮರ್ಯಾದೆ ಇರೋದು.
ಅದ ಖಂಡಿತ ನಾನೇನಾದ್ರು ಒಂದು ಪ್ರಾಡಕ್ಟ್ ಮಾಡಿದಾಗ ಆ ಪ್ರಾಡಕ್ಟ್ ನ ಅವ್ರು ತಗೊಂಡೋಗಿ ತೋರಿಸಿದಾಗ ನನ್ ಮಗು ಇದು ನೀವು ನೋಡ್ಕೊಳ್ಳಿ ಅಂತ ಕೊಟ್ಟಾಗ ಅವ್ರು ಅದನ್ನ ಬಂದು ಪ್ರೊಜೆಕ್ಟ್ ಮಾಡ್ತಾರೆ, ಅಡ್ವರ್ಟೈಸ್ ಮಾಡ್ತಾರೆ, ಈ ತರ ಈ ತರ ಇದೆ ನನ್ನ ಹುಡುಗಂದು, ನನ್ ಬುಲೆಟ್ ಮಗಂದು, ಇದ್ ಮಾಡ್ರಿ ಅಂತ.
ಪ್ರಾಜೆಕ್ಟ್ ಮಾಡ್ತಾರೆ. ಹ್ಮ್
ನಾನು ಏನೂ ಮಾಡಿದ್ರೆ ಅವ್ರ ಹತ್ರ ಹೋಗಿ ಏನಕ್ಕೆ ನಿಂತ್ಕೊಂಡ್ಲಿ, ನಾನು ಏನಾದ್ರು ಕೆಲಸ ಮಾಡ್ಬೇಕು.
ಈಗ ಅಕ್ಕನ ಮದುವೆ ಮಾಡ್ದಾಗ್ಲಾಗ್ಲಿ ಅಥವಾ ನಿಮ್ಮ ತಂದೆಯವರು ತೀರೋದ್ಮೇಲೆ ಅದರಲ್ಲಿ ಯಾವ್ದು ಕರೆ ಮಾಡಿ ಮಾತಾಡಿದ್ದು ಅಥವಾ ನಿಮ್ಗೊಂದು ಸಾಂತ್ವನ ಹೇಳಿದ್ದು ಏನಾದ್ರು ಮಾಡಿದ್ರು darshan ಅಮ್ಮವ್ರ ಹತ್ರ ಮಾತಾಡಿ?
ನಮ್ಮ ಅಮ್ಮನ ಹತ್ರ ಮಾತಾಡಿದ್ರು ಅಂತ ನಮ್ಮ ಅಪ್ಪ ತಿಳ್ಕೊಂಡಾಗ ಅದಾದ್ಮೇಲೆ ನಾನು ತುಂಬಾ ಸೈಲೆಂಟ್ ಆದ ಅವ್ರ ವಿಷಯದಲ್ಲಿ. ಎಲ್ಲೇ ಇದ್ರು ಅವ್ರ ಸಪೋರ್ಟ್ ಇದ್ದೇ ಇರುತ್ತೆ 100%. ನಾನು ಎಲ್ಲೇ ಇದ್ರು ನನ್ನ ಅವ್ರ ಮೇಲೆ ಇರೋ ಪ್ರೀತಿ ಯಾವತ್ತೂ ನನ್ಗೆ ಕಮ್ಮಿ ಆಗಲ್ಲ. ಸಾವಿರ ಜನ ಸಾವಿರ ಹೇಳ್ಬೋದು ಹಂಗೆ ಹಿಂಗೆ ಮತ್ತೊಂದು ಅಂತ, ಅದ್ ಯಾವತ್ತಿಗೂ ಕಮ್ಮಿ ಆಗಲ್ಲ. ಆ ಪ್ರೀತಿ ಅಭಿಮಾನ ಇವತ್ತಿಗೂ ಇರುತ್ತೆ, ಮುಂದಕ್ಕೂ ಇರುತ್ತೆ.
ಹ್ಮ್
ಯಾವುದೇ ಸಿನಿಮಾ ಬರ್ಲಿ ಅವ್ರದ್ದು.
ಯಾಕಂದ್ರೆ bulletprakash ಅವರು ಅತಿ ಹೆಚ್ಚು ಒಡನಾಟ ಇಟ್ಕೊಂಡಿದ್ರು.
ಹೌದು, ಅವ್ರ ಜೊತೆ ಅಷ್ಟು ಫ್ರೆಂಡ್ಶಿಪ್ ಬಾಂಡಿಂಗ್ ಇದು, ಅಷ್ಟು ಸಿನಿಮಾಗಳು ಕಂಟಿನ್ಯೂಸ್ ಮಾಡ್ಕೊಂಡ್ ಬಂದಿದ್ದು. darshan ಪಕ್ಕದಲ್ಲಿ ಬುಲೆಟ್ ನಿಂತ್ಕೊಂಡ್ರೆ ಗುರು ಸೂಪರ್ ಅಂತ ಜನಗಳು ಎಲ್ಲಿದ್ದಾರೆ ಅಲ್ವಾ?
ಖಂಡಿತ.
ಅಪ್ಪ ಬಾಸ್ ಹಿಂಗ್ ನಿಂತ್ಕೊಂಡ್ರೆ ಸ್ಕ್ರೀನ್ ಇಡೀ ಸ್ಕ್ರೀನೇ ತುಂಬ್ದಂಗೆ ಲೆಕ್ಕ ಅದು.
ಹೌದು ಹೌದು.
ಆ ತರ ಅಲ್ಲಿಂದ ಕಾಂಬೋ ಹಿಟ್ ಆಗಿ ಬಂದಿರೋದು ಅವ್ರದ್ದು.
ಕಲಾಸಿ ಪಳ್ಳೆಯಿಂದನೂ ಅವ್ರದ್ದು ಒಂಥರ
ಇವತ್ತು ಹೇಳ್ಬೋದು ಅವ್ರ ಮಗ ಬಕೆಟ್ ಹಿಡಿತೀನಿ ನಾನು ಮತ್ತೊಂದು ಮಾಡ್ತೀನಿ ಅಂತ. ಯಾರು ಇಲ್ದಿರೋರ್ಗೆ ಸಪೋರ್ಟ್ ಮಾಡಿ ಮತ್ತೆ ನಿಮ್ಗೆ ತಾಕತ್ತಿದ್ರೆ. ಇವತ್ತು ನಾನು ಹಿಂದೆ ನಮ್ಮ ಅಪ್ಪ ಇಲ್ಲ ಅಲ್ವಾ, ನೀವುಗಳು ಸಪೋರ್ಟ್ ಮಾಡಿ ಅಲ್ವಾ.
ಯಾರು ಮಾಡಲ್ಲ. ಹ್ಮ್ ಸಪೋರ್ಟ್ ಅಂದ್ರೆ ಅಂತವ್ರಿಗೆ ನಾರ್ಮಲ್ ಚೆನ್ನಾಗಿ ಜನಗಳು ಇವತ್ತಿಗೂ ಜೊತೆಲಿ ಚೆನ್ನಾಗಿರ್ತಾರೆ.
ನೆಗೆಟಿವ್ ಕಮೆಂಟ್ಸ್ ಮಾಡ್ತೀರಲ್ಲ ಅಂತವ್ರಿಗೆ ನಾನು ಹೇಳ್ತಿರೋದು, ಪಾಪ ನನ್ನ ಬೆಳ್ಸ್ಕೊಂಡ್ ಬಂದಿದಾರ ಎಲ್ಲರೂ, ನನ್ನ ಇವತ್ತು ನನ್ನ ಬೆಳೆಸಿದ್ದಾರೆ ಜನ, ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ಇವ್ರು 10 ಸಿನಿಮಾ ಮಾಡಿರೋರು ಯಾರು ಅಂತ ಜನ ಕೇಳ್ತಾರೆ. ನಾನು ಒಂದೇ ಒಂದು ಸಿನಿಮಾ ಮಾಡಿ ಜನ ನಾನು ಎಷ್ಟು ಪ್ರೀತಿಸ್ತಿದಾರೆ ಅಂತ ಹೇಳಿದ್ರೆ ಅದನ್ನ ಸಾಕು ಸ್ವಾಮಿ, ಇನ್ನೇನು ಬೇಡ. ಜನಕ್ಕೆ ರಿಯಲ್ ಅನ್ನೋದು ಯಾವ್ದು ಅಂತ ಅದು ಬೇಕು, ರಿಯಲ್. ಫೇಕ್ ಅನ್ನೋದು ಯಾವ್ದು ಬೇಡ. ಹಿಂದೆ ಒಂದು ಬುಟಾಟಿಕೆ ಮಾತುಗಳು ಮತ್ತೊಂದು ಅದು ನನಗೆ ಬರಲ್ಲ. ನಾನು ಇರೋದು ನೇರ ನೋಡಿ ಹೇಳ್ತೀನಲ್ವ, ಜನಕ್ಕೆ ಅದು ಇಷ್ಟ ಆಗುತ್ತೆ. ಕೆಲವ್ರಿಗೆ ಅದು ಉರಿ ಅನ್ಸುತ್ತೆ, ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ.
ಈಗ ನಿಮ್ಗೆ ಮೊದ್ಲೇ ನಾನು ಎಂಟ್ರಲ್ಲೇ ತಗೊಂಡೆ ನಾನು ಇಂಟ್ರೊಡಕ್ಷನ್ ಅಲ್ಲಿ, ಒಂದು ಮಾಡೋದು ಒಂದು ಸಿನಿಮಾಗೆ ಎಷ್ಟೊಂದು ಬಿಲ್ಡಪ್ ಬೇಕಾ, ಈ ತರ ಮಾತುಗಳೆಲ್ಲ ಆಡ್ತಾರೆ. ಅಂತವ್ರಿಗೆ ಉತ್ತರನ ಚಿತ್ರದ ಮುಖಾಂತರನೇ ಕೊಡ್ತೀನಿ ಅಂತ ನೀವು ಹೇಳಿದ್ರಿ.
ಇವಾಗ ನಾನು ಅಷ್ಟು ಬಿಲ್ಡಪ್ ಬೇಕಾ ಅಂತ ಹೇಳ್ತಾರಲ್ವಾ, ನಾನ್ ದುಡ್ಡು ಕೊಟ್ಟು ಹಾರ ಹಾಕ್ಸ್ಕೊಳಲ್ಲ, ನಾನ್ ದುಡ್ಡು ಕೊಟ್ಟು ಬಾಟಿ ಮಾಡಿಸ್ಕೊಳಲ್ಲ, ನಾನ್ ದುಡ್ಡು ಕೊಟ್ಟು ಬಟ್ ಓಕೆ ಓಕೆ
ಆಮೇಲೆ ಜೊತೆಗೆ ಬಾಡಿ ಗಾರ್ಡ್ ನ ಇಟ್ಕೊಂಡು ಓಡಾಡ್ತಾನೆ, ಈ ವಯಸ್ಸಿಗೆ ಇದೆಲ್ಲ ಬೇಕಾ, ಯಾವ ಏನ್ ದೊಡ್ಡ ಸಾಧನೆ ಮಾಡಿದಂತ ಬಾಡಿ ಗಾರ್ಡ್ ಬೇಕು, ಯಾವ ಶತ್ರುಗಳಿರ್ತಾರೆ ಇವರಿಗೆ ಅಂತ ಮಾತಾಡ್ತಾರೆ.
ಬಾಡಿ ಗಾರ್ಡ್ ಅನ್ನೋ ಒಂದು ಹಿಂಗಿರ್ತಾರೆ ಅಂತ ಹೇಳಿದ್ರೆ ಅಕ್ಕಪಕ್ಕ ಸೂಟ್ ಬೂಟ್ ಹಾಕೊಂಡು ಬ್ಲಾಕ್ ಬಟ್ಟೆ ಹಾಕೊಂಡು ನಿಂತ್ಕೊಂಡು ಗ್ಲಾಸ್ ಹಾಕೊಂಡು ಹಿಂಗಿರ್ತಾರೆ. ಅದ್ ಯಾವ್ದೇ ವಿಡಿಯೋ ತೋರಿಸ್ಬಿಡಿ ಅದು ಇರಲ್ಲ. ನನ್ನ ಜೊತೆ ಇರೋರು ಫ್ರೆಂಡ್ಸೇ, ನನ್ನ ಜೊತೆ ಇರೋರು ಫ್ರೆಂಡ್ಸೇ.
ಅಲ್ಲ, ಜೊತೆಲಿ ಜೊತೆಗೆ ಸೈಡ್ ಮಾಡ್ಕೊಂಡು ಆ ಜನಗಳನ್ನ ಸೈಡ್ ಬಿಡಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಸೇಫ್ಟಿಯಾಗಿ ನಿಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರೋ ಅಂತ ಜಾಗದಲ್ಲೆಲ್ಲ ಅಂತವ್ರನ್ನ ಬಾಡಿ ಗಾರ್ಡ್ ಅಂತ ಅವ್ರು ತಿಳ್ಕೊಳ್ಳೋದು.
ಓಕೆ, ಸಿನಿಮಾನೇ ಮಾಡಿರಲ್ಲ ಕೆಲವು ಆರ್ಟಿಸ್ಟ್ ಮಕ್ಕಳುಗಳು ಹಂಗ್ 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 ಮಾಡ್ತಾರೆ. ಅದಕ್ಕೇನಂತೀರ ಇವಾಗ? ನಾನು ಸಿನಿಮಾ ಮಾಡಿದೀನಿ, ಫೇಮ್ ಬಂದಿದೆ ನನಗೆ, ನನಗೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಅದು ತಪ್ಪೇ ಅಂತ ಅನ್ಕೊಳ್ಳಿ, I don't care, ಅದಕ್ಕೆ ನಾನು ಉತ್ತರ ಕೊಡಲ್ಲ.
ಹ್ಮ್ ಹ್ಮ್ ಮಾಡಿರಲ್ಲ,
ಕೆಲವರು ಸಿನಿಮಾನೇ ಮಾಡಿಲ್ಲ ಆರ್ಟಿಸ್ಟ್ ಮಕ್ಕಳುಗಳು, ಅಂಥವ್ರಿಗೆ ಪ್ರೊಟೆಕ್ಷನ್ ಕೊಡ್ತೀರಾ ಮತ್ತೆ ನೀವು, ಅದನ್ನೇನಂತೀರಾ?
ಪ್ರೊಟೆಕ್ಷನ್ ಕೊಡ್ತಾರೆ. ಬಟ್ ಅದು ಎಲ್ಲೂ ವೈರಲ್ ಆಗಲ್ಲ.
ಯಾಕೆ ಅವ್ರ ತಂದೆ ಇದಾರೆ ಹಿಂದೆ ಅನ್ಬಿಟ್ಟು ನಿಮ್ಗೆ ಭಯ, ಏನಾದ್ರು ಹೇಳ್ಬಿಡ್ತಾರೆ ಅಂತ ಭಯ, ನನ್ನ ಹಿಂದೆ ಯಾರು ಇಲ್ಲ ಅಂತ. ನನ್ನ ಹಿಂದೆ ಯಾರು ಇರೋದು ಬೇಡ, ನನ್ನ ಹಿಂದೆ ಜನ ಇದಾರೆ ಸಾಕು, ಅದಕ್ಕೆ ಪಾಸಿಟಿವ್ ಮಾಡ್ಕೊಳಕ್ಕೆ ಅದಕ್ಕೆ ನಾನು ಉತ್ತರ ಕೊಡ್ತಾರೆ.
ಅಂದ್ರೆ ಈಗ ಸ್ಟಾರ್ ಮಕ್ಕಳಿಗಾದ್ರೆ ಕೊಡ್ತೀರ, ಈಗ ಬದುಕಿದಾರೆ ಅವ್ರ ಅಪ್ಪನು, ಅಂದ್ರೆ ನಮ್ಮಪ್ಪ ಬದುಕಿದ್ರೆ ನೀವು ಸುಮ್ಮನೆ ಇರ್ತೀರಿ,
ಹಾ ಅಲ್ವಾ? ಹಾ, ಸುಮ್ಮನೆ ಇರ್ತಾ ಇದ್ರೆ ಅಷ್ಟೇ, ಅಷ್ಟೇ ಪಿಕ್ಚರ್, ಇನ್ನೇನಿಲ್ಲ ಅಷ್ಟೇ.
ತಂದೆ ಇಲ್ಲ ಅಂದಿದ್ದಕ್ಕೆ ಮಾತಾಡ್ತಾ ಇದ್ದೀರಾ.
ಇವಾಗ ರಕ್ಷಕ್ ಅವ್ರ ಅಪ್ಪ ಇದ್ದಿದ್ರೆ ಇಷ್ಟಲ್ಲಿ ಲಾಂಚ್ ಆಗ್ಬಿಟ್ಟಿರೋನು, ಇಷ್ಟಲ್ಲೂ ನಮ್ಮ ಮನೆ ಮುಂದೆ ಪ್ರೊಡ್ಯೂಸರ್ಗಳು ನಿಂತಿರೋದು.
ಹೌದು, ಇಷ್ಟೊತ್ತಿಗೆ ಏನೋ ಒಂದು
ನಾನು ಇವತ್ತು ಪ್ರೊಡ್ಯೂಸರ್ಗೆ ಅಲಿತಾ ಇದೀನಿ, ಕೇಳ್ತಾ ಇದೀನಿ, ಪ್ರೊಡ್ಯೂಸ್ ಮಾಡ್ಕೊಡೋಣ, ಪ್ಲಾನ್ ಮಾಡೋಣ ಅಂತ ಅಲ್ವಾ?
ಪ್ರೊಡ್ಯೂಸ್ ಮಾಡ್ಕೊಡಿ ಪ್ಲಾನ್ ಮಾಡೋಣ
ಅದಕ್ಕೆ ಅದೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ಒಬ್ಬ ಹಿಂದೆ ಇದ್ದಾನೆ ಅಂತ ಹೇಳಿದ್ರೆ ಎಲ್ಲ ಬಾಯಿ ಮುಚ್ಕೊಂಡಿರ್ತಾರೆ, ಯಾರು ಇಲ್ಲ ಅಂತ ಹೇಳಿದ್ರೆ ಇವೆಲ್ಲ ಮಾತಾಡೋದು.
ಮಾತಾಡೋದು. ಅಂದ್ರೆ ನಮ್ಗೆ ಬ್ಯಾಕ್ ಬೋನ್ ಆಗೋ ತನಕ, ಅಟ್ಲೀಸ್ಟ್ ನನ್ನ ಸ್ಥಾನಮಾನ ಸಿಗೋ ತನಕ ಇದು ನಿಲ್ಲಲ್ಲ.
ನಾನು ಹೇಳೋದು ಒಂದೇ, ಯಾವಾಗ್ಲೂ ಖುಷಿ ಖುಷಿಯಾಗಿ ಹೇಳ್ತೀನಿ, ಬಜಾರಲ್ಲಿ ನಾನು ಇರಬೇಕು, ಇದೀನಿ, ಇರ್ತೀನಿ. ನೀವು ಎಷ್ಟೇ ನೆಗೆಟಿವ್ ಮಾಡಿ ಪಾಸಿಟಿವ್ ಮಾಡಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿ ಅವನಿಗೆ ದೌಲತ್ತು ದುರಾಂಕಾರ ಏನ್ ಬೇಕಾದ್ರೂ ಹೇಳಿ, ನಿಮ್ಮ ಬಾಯಲ್ಲಿ ನಾನು ಇದೀನಾ, ನನಗೆ ಅಷ್ಟೇ ಬೇಕಾಗಿರೋದು ಅಷ್ಟು ಅಷ್ಟು.
ಸ್ಥಾನ ಈಗ ಏನಾದ್ರೂ ಕೊಟ್ಟಿರಿ, ಸ್ಥಾನ ಇದೆಯಾ,
ನೈಟ್ ಮಲಗೋ ಟೈಮಲ್ಲಿ ನಾನು ವಿಡಿಯೋ ನೋಡ್ತೀರಾ, ಬೆಳಗ್ಗೆ ಎದ್ದಾದ್ಮೇಲೆ ಒಂದು ವಿಡಿಯೋ ನೋಡ್ತೀರಾ, ನಾನು ಮಧ್ಯಾಹ್ನ ಒಂದು ಸ್ಕ್ರೋಲ್ ಮಾಡೋ ಟೈಮಲ್ಲಿ ನಾನು ವಿಡಿಯೋ ನೋಡ್ತೀರಾ, ಅಷ್ಟು ಸಾಕು.
ಅದೇ ನನ್ಗೆ ಆಶೀರ್ವಾದ.
ಒಂದು ಲೈಕ್ ಕೊಡ್ತೀರಾ, ಒಂದು ವ್ಯೂಸ್ ಮಾಡ್ತೀರಾ, thank you so much. ಇದೇ ರೀತಿ ಬೆಳೆಸ್ತಾ ಇರಿ, ಹರಸ್ತಾ ಇರಿ, ಏನೂ ಬೇಜಾರಿಲ್ಲ. ಇದೇ ರೀತಿ ಇನ್ನ ಖುಷಿ ಖುಷಿಯಾಗಿ ಚೆನ್ನಾಗಿರ್ತೀನಿ, ತಿರುಗಾಡ್ಕೊಂಡೇ ಓಡಾಡ್ಕೊಂಡಿರ್ತೀನಿ. ನನ್ನ ಜನ ಎಲ್ಲೆಲ್ಲಿ ಬೆಳೆಸ್ಬೇಕಂತ ಅನ್ಕೊಂಡಿದ್ರು ಅವ್ರ ಕಡೆ ಎಲ್ಲ ಹೋಗ್ತೀನಿ, ಅವ್ರ ಮನ್ಸಿಗೆ ನುಗ್ತೀನಿ, ಅವ್ರ ಏನೇನ್ ಮಾಡ್ಬೇಕಂತ ಅನ್ಕೊಂಡಿದ್ರು ಎಲ್ಲ ಮಾಡ್ತಾ ಇರ್ತಾರೆ ಪ್ರೀತಿಯಿಂದ, ಸನ್ಮಾನ ಅಂತೆ ಮತ್ತೊಂದಂತೆ ಏನೇನೋ ಮಾಡ್ತಾ ಇರ್ತಾರೆ, ಎಲ್ಲ ಪ್ರೀತಿಯಿಂದ ಸ್ವೀಕರಿಸಿದ್ದೀನಿ, ತೊಂದರೆ ಇಲ್ಲ.